ಫ್ರೆಂಡ್ಸ್ ನೋಡ್ರಿ, ಇದು ಲಾಸ್ಟ್ ವ್ಲಾಗ್ ಏನು ಹಾಕಿದ್ನಲ್ಲ ಅದ್ರ ಕಂಟಿನ್ಯೂಟಿ ವ್ಲಾಗ್ ಆಗಿರ್ತೈತಿ. ನಾವು ಬೆಂಗ್ಳೂರಿಗೆ ಹೋದಾಗಾದ್ಮೇಲೆ ಮತ್ತೆ ವ್ಲಾಗ್ನ ನಾನು ನಿಮ್ಗೆ ಹಾಕಿಲ್ಲ, ಇದಾದ್ರ ಕಂಟಿನ್ಯೂ ವ್ಲಾಗು. ಮನೆಗೆ ಹೋಗಾದ್ಮೇಲೆ ನಾವು ಅವತ್ತಿನ ದಿನ ಎಲ್ಲ ಫ್ರೆಶ್ ಅಪ್ ಆಗಿ ಸ್ವಲ್ಪ ಲೇಟ್ ಲೇಟಾಗಿ ಟಿಫಿನ್ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಂಥೇಳಿ. ಜಾಸ್ತಿ ದಿನ ಆಗಿತ್ತು ನಾನು ಸಾಯಿ ಸಾಯಿಬಾಬಾನ ಗುಡಿಗೆ ಹೋಗಿದ್ದಿಲ್ಲ. ಒಂದು ಸರಿ ಸಾಯಿಬಾಬಾನ ಗುಡಿಗೆ ಹೋಗಿ ಬಂದ್ರಾತಂಥೇಳಿ ಅವತ್ತಿನ ದಿನ ಸಂಡೇ ಇತ್ತು, ಹೋಗಿ ಬಂದ್ರಾತು, ಫುಲ್ ರಶ್ ಇರೋದಿಲ್ಲ ಅವತ್ತಿನ ದಿನ ಅಂಥೇಳಿ ಹೋದ್ವಿ. ಯಾಕೋ ಗೊತ್ತಿಲ್ಲ, ಅಲ್ಲಿ ಜಾಸ್ತಿ ದಿನ ಆಗಿತ್ತು ಅಂಥೇಳಿ ಒಂಥರ ಇಲ್ಲಿ ಶಿವಮೊಗ್ಗದಾಗ ಸಾಯಿಬಾಬನ ಗುಡಿನೇ ಇಲ್ಲ ನೀ ನಾವು ಇರೋ ಕಡೆ ಎಲ್ಲೂ. ಸೊ ಅದಕ್ಕಾಗಿ ಒಂದು ಸತಿ ಹೋಗಿ ಬಂದ್ಬಿಡೋಣ ಅಂಥೇಳಿ ಸಾಯಿಬಾಬನ ಗುಡಿಗೆ ಹೊಂಟೇವಿ. ನಾನು ಮತ್ತು ನನ್ನ ಮಗಳು, ನನ್ನ ಹಸ್ಬೆಂಡ್ ಮೂವರು ಹೊಂಟೇವಿ ಗಾಡಿ ಒಳಗೆ. ಸೊ ಇದು ಮನೆಯಿಂದ ಭಾಳ ನಿಯರ್ ಆಗ್ತಿತ್ತು. ನಾನು ಅಲ್ಲಿದ್ದಾಗ ಪ್ರತಿ ಗುರುವಾರನೂ ಸಾಯಿ ಮಂದಿರಿಗೆ ಹೋಗ್ತಿದ್ದೆ. ಇಲ್ಲಿ ಸಾಯಿ ಮಂದಿರ ಅಷ್ಟೇ ಇಲ್ಲ, ಇಸ್ಕಾನ್ ಐತಿ, ಆಮೇಲೆ ರಾಮ ಮಂದಿರ ಐತಿ, ಎಲ್ಲ ಗುಡಿಗಳು ಒಂದೇ ಕಾಂಪೌಂಡ್ ಒಳಗೆ ಅದಾವು. ಮಸ್ತ್ ಎಲ್ಲ ದೇವ್ರ ದರ್ಶನನೂ ಮಾಡಿ ಬರ್ತಿದ್ದೆ ಪ್ರತಿ ಗುರುವಾರ ಹೋಗಿ. ಭಾಳ ಮಿಸ್ ಮಾಡ್ಕೊತಿದ್ದೆ, ಸಿಕ್ಕಿರಲಿಲ್ಲ ನನಗೆ. ಇಲ್ಲಿ ಆ್ಯಕ್ಚುಲಿ ಶಿವಮೊಗ್ಗದಾಗ ಯಾವುದೇ ಗುಡಿ ನಿಯರ್ ಬೈ ಮನೆಯಿಂದ ನಿಯರ್ ಇಲ್ಲ, ಆಟೋ ಮಾಡಿಕೊಂಡೇ ಹೋಗಬೇಕು ಹೋದ್ರೆ. ಸೊ ಅದಕ್ಕಾಗಿ ಬಂದ್ವಿ, ಗುಡಿಗೆ ಬಂದ್ವಿ, ರಾಮ ರಾಮ ಮಂದಿರಕ್ಕೆ ಬಂದ್ವಿ ನಾವು ಮೊದಲಿಗೆ. ಅಲ್ಲಿ ರಾಮ ಮಂದಿರೊಳಗೆ ರಾಮನವಮಿ ಪ್ರಯುಕ್ತ ಪೂಜೆಗಳಿದ್ವು, ಅದನ್ನು ಇಲ್ಲಿ ಮೆನ್ಷನ್ ಮಾಡ್ಯಾರ, ನೀವು ನೋಡ್ತಿರ್ಬೋದು. ಸೊ ನಾವು ಅವತ್ತಿನ ದಿನ ಹೋಗಿದ್ವಿ. ಹೋಗಿ ಒಂದು ಸತಿ ದರ್ಶನ ಮಾಡ್ಕೊಂಬಂದ್ರಾತಂಥೇಳಿ ಹೋಗಿದ್ವಿ. ಹೋಗಿ ನಾನು ಯೂಶ್ವಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕಾಯಿಗೆ ಎಲ್ಲ ಏನೂ ಒಡ್ಸೋಂಗಿಲ್ಲ, ತೊಗೊಂಡೋಗಿ ಕಾಯಿ ನಾವು ಅಲ್ಲೇ ಇದ್ರೆ ಓಕೆ, ನಮ್ಮ ಮನೆಗೆ ಸೀದಾ ಡೈರೆಕ್ಟಾಗಿ ತೊಗೊಂಡು ಹೋಗ್ಬೋದು ಅಂಥೇಳಿ ಓಡಿಸ್ಕೊಂಡು ಬರ್ತಿದ್ದೆ ಪ್ರತಿ ಗುರುವಾರ ಹೋಗಿ. ಇವಾಗ ಸದ್ಯಕ್ಕೆ ಕಾಯಿ ತೊಗೊಳ್ಳಿಲ್ಲ, ಹೂವೆಲ್ಲ ತೊಗೊಂಡು ದರ್ಶನ ಮಾಡ್ಕೊಂಡು ಹೋದ್ವಿ. ರಾಮ ಮಂದಿರ ಒಳಗೆ ನಿಮ್ಗೆ ನಾನು ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಅಲ್ಲಿ ಅಲೌ ಇರಲಿಲ್ಲ ವೀಡಿಯೋ ಫೋಟೋ ಎಲ್ಲ ಶೂಟ್ ಮಾಡೋದು. ಅದಾದಮೇಲೆ ಅಲ್ಲಿ ಹೋಗಿ ಡೈರೆಕ್ಟಾಗಿ ಸಾಯಿ ಮಂದಿರಕ್ಕೆ ಬಂದೆ, ಸಾಯಿಬಾಬನ ಗುಡಿಗೆ. ಒಳಗೆ ಬಂದು ಇಲ್ಲೇನು ಇಲ್ಲೇನು ರೆಸ್ಟ್ರಿಕ್ಷನ್ಸ್ ಇಲ್ಲ, ವೀಡಿಯೋ ಮಾಡಬೇಡ್ರಿ, ಫೋಟೋ ತೆಗಿಬೇಡ್ರಿ ಅಂತ ಹೇಳೆಲ್ಲ ಏನಿಲ್ಲ. ಸೊ ಅದಕ್ಕಾಗಿ ಇಲ್ಲಿ ಒಂದು ಸತಿ ಬಂದು ಹೂವು ಹಾಕಿ ದೇವ್ರಿಗೆ ಬಾ ಒಂದು ಬಾ ಎರಡು ಬಾಳೆಹಣ್ಣು ಪ್ರಸಾದಕ್ಕಂತ ಇಟ್ಟು ನಮಸ್ಕಾರ ಮಾಡ್ಕೊಂಬಂದೆ. ಏನೋ ಗೊತ್ತಿಲ್ಲ, ಪ್ರತಿ ಸತಿನೂ ನಾವು ಯಾವಾಗಲೂ ಹೋಗ್ತಿರ್ತೇವಲ್ಲ, ಅವ್ರಿಗೆ ಎಲ್ಲಾದರೂ ದೇವಸ್ಥಾನ ಸಾಯಿ ಮಂದಿರ ಸಿಗಲಿಲ್ಲ ಅಂದ್ರೆ ಹೋಗಿ ಬರ್ತಿರ್ಬೇಕು.
ಚಿನ್ನಿ, ನಮಸ್ಕಾರ ಮಾಡು.
ಆವಾಗಲೇ ನಮ್ಮ ಮನಸ್ಸು ನೆಮ್ಮದಿ ಇರ್ತೈತಿ, ಸಮಾಧಾನ ಇರ್ತೈತಿ. ನಮ್ಗೆ ಹೋಗಿ ಬರೋಕೆ ಅವಕಾಶನೇ ಇಲ್ಲ, ಶಿವಮೊಗ್ಗದಾಗ ಎಲ್ಲೂ ಗುಡಿನೇ ಇಲ್ಲ. ಅದಕ್ಕಾಗಿ
ತೆಗಿಯೋದು.
ಭಾಳ ಬೇಜಾರು ಅಂತ ಒಂಥರ ಬೇಜಾರಾಗ್ತಿತ್ತು ನೆನೆಸ್ಕೊಂಡ್ರೆ. ನಾವು ಪ್ರತಿ ವಾರ ಹೋಗ್ತಿದ್ವಲ್ಲ, ಇಲ್ಲೆಲ್ಲೂ ಇಲ್ಲವೇ ಇಲ್ಲ ಅಂಥೇಳಿ. ಈಗ ಬಂದೇವಲ್ಲ ಸದ್ಯ ಹೋಗಾದರೂ ಬಂದ್ರಾತಂಥೇಳಿ ನಾನು ನನ್ನ ಮನೆಯವ್ರನ್ನ ಕರ್ಕೊಂಡು ಬಂದಿದ್ದೆ.
ನಮಸ್ಕಾರ ಮಾಡು, ನಮಸ್ತೆ ಮಾಡು, ನಮಸ್ತೆ ಮಾಡು. ಅಲ್ಲಿ ಅಲ್ಲಿ ಅಲ್ಲಿ.
ಸೊ ಮನ್ಯಾಗಾದರೂ ಕುಂತು ಏನು ಮಾಡೋದು, ನೆಕ್ಸ್ಟ್ ಡೇ ಇತ್ತು ಪೂಜೆ, ಅದಕ್ಕಾಗಿ ಅವತ್ತಿನ ದಿನ ಹೊರಗಾದರೂ ಹೋಗಿ ಎಲ್ಲರೂ ಸುತ್ತಾಡ್ಕೊಂಡು ಬರೋಣ ಅಂಥೇಳಿ ಹೋಗಿದ್ವಿ.
ಅಲ್ಲಿ ಮುಟ್ಟೆ ನಮಸ್ಕಾರ ಹೌದು ಹೌದು.
ಹಂಗೆ ಗುಡಿಗೆ ಬಂದಿದ್ವಿ. ಗುಡಿಗೆ ಬಂದಿದ್ದು, ಗುಡಿಗೆ ಬಂದು ಎಲ್ಲ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕುಂತು, ಏನೋ ಗೊತ್ತಿಲ್ಲ, ಯಾವುದೇ ಗುಡಿಗೆ ಹೋಗ್ರಿ, ಸಾಯಿ ಮಂದಿರ್ಗೆ ಹೋಗ್ರಿ, ಅಲ್ಲಿ ಒಂಥರ ಕೂತ್ ಕೂತ್ಕೊಂಡ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಶಾಂತಿ ಅನಿಸ್ತೈತಿ. ಮತ್ತು ಇನ್ನೆಲ್ಲೂ ಏನು ಬೇಡಪ್ಪ, ಎಲ್ಲೂ ಹೋಗೋದು ಬೇಡ, ಇಲ್ಲೇ ಕೂತ್ಕೊಂಡ್ಬಿಡೋಣ ಅಂತ ಅನಿಸ್ತೈತಿ ನನಗಂತೂ. ಅದಾದಮೇಲೆ ಎಲ್ಲ ದರ್ಶನ ಮಾಡ್ಕೊಂಬಂದು ನಾವು ಹೋಗಿಂದ ಎಷ್ಟೆಲ್ಲ ಇಂಪ್ರೂವ್ ಆಗೈತೆ ಅಂದ್ರೆ ಸಾಯಿಬಾಬಾನ ಗುಡಿ ಇಲ್ಲಿ ಮತ್ತು ಬೇರೆ ಬೇರೆ ದೇವಸ್ಥಾನ ಎಲ್ಲ ಮಾಡ್ಯಾರ. ಅದಾದಮೇಲೆ ನೆಕ್ಸ್ಟ್ ಡೇ ನಾನಿಲ್ಲೇ ವ್ಲಾಗ್ನ ತೋರ್ಸಾತೀನಿ ನೋಡ್ರಿ. ಅವತ್ತಿನ ದಿನ ನಮ್ಮ ಮನ್ಯಾಗ ಹೋಮ ಇಟ್ಕೊಂಡಿದ್ರು ನಮ್ಮ ಅಕ್ಕ, ಅವ್ರ ಮನ್ಯಾಗ ಹೋಮ ಇಟ್ಕೊಂಡಿದ್ರು, ಅದಕ್ಕಾಗಿ ನಾವು ಬಂದಿದ್ದು actually. So next day evening ಈ ಹೋಮ ಶುರುವಾಗಿತ್ತು. ನಾನು ಅಲ್ಲಿವರೆಗೂ ಏನೂ ವ್ಲಾಗ್ ಮಾಡಿಲ್ಲ ಬೆಳಗ್ಗೆಯಿಂದ, ಯಾಕಂದ್ರೆ ಸಿಕ್ಕಾಪಟ್ಟೆ ಕೆಲಸಗಳಿದ್ವು ಮನೆ ಒಳಗೆ. ಆ್ಯಕ್ಚುಲಿ ನಾನು ಏನು ಕೆಲಸ ಮಾಡಿಲ್ಲ ಅಂದರೂ ಏನೋ ಸಣ್ಣ ಪುಟ್ಟ ಹೊರಗೆ ಹೋಗಿ ಅದನ್ನ ತರೋದು ಇದನ್ನ ತರೋದೆಲ್ಲ ಇತ್ತಲ್ಲ, ಸ್ವಲ್ಪ ಹೊರಗೆ ಹೋಗಿ ಹೊರಗೆ ಸುತ್ತಾಡೋದು ಆತು ಅವತ್ತಿನ ದಿನ. Evening after six six o'clock ಇದು ಪೂಜೆ ಸ್ಟಾರ್ಟ್ ಆಯ್ತು. ನಾವು ಪೂಜೆ ಕೂತ್ಕೊಂಡಿದ್ವಿ, ಎಲ್ಲರೂ ಪೂಜೆ ಕೂತ್ಕೊಂಡು ಪೂಜೆ ಒಂದು ನಾಲ್ಕು ತಾಸು ಆಯ್ತು, ಅಂದ್ರೆ ಫೋರ್ ಅವರ್ಸ್ ಕಂಟಿನ್ಯೂ ಪೂಜೆ. ಇದು ಹೋಮ, ಹೋಮದ್ದು ಇದನ್ನೇ ಇದು ನಾಲ್ಕು ಅವರ್ ಬೇಕಿದ್ದಕ್ಕೆ, ಅದಕ್ಕಾಗಿ ಎಲ್ಲ ರೆಡಿಯಾಗಿ ಕೂತ್ಕೊಂಡ್ವಿ. ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ಮುಗೀತು ಹೋಮ. ಸಾಯಂಕಾಲ ಆರೂವರೆಗೆ ಸ್ಟಾರ್ಟ್ ಆಗಿದ್ದು, ಒಳ್ಳೆ ಥರದಿಂದ ಮುಗೀತು, ಅದೊಂದು ಖುಷಿ. ನಾವು ಆ್ಯಕ್ಚುಲಿ ಬೆಂಗ್ಳೂರಿಗೆ ಬಂದಿದ್ದಕ್ಕೆ ಕಾರಣನೇ ಇದು, ಹೋಮಕ್ಕೆ ಹೋಮ ಇದು ಇದ್ರೊಳಗೆ ನಾವು ಭಾಗಿಯಾಗ್ಬೇಕಂಥೇಳಿ. ನಮ್ಮ ಏನಾದರೂ ಸಮಸ್ಯೆಗಳಿದ್ದೇ ಇರ್ತಾವಲ್ಲ, ಅದಕ್ಕಾಗಿ ಏನು ಎಲ್ಲ ಬಗೆಹರಿ ಹರಿಬೋದು ಅಂಥೇಳಿ ಬಂದಿದ್ವಿ.
ಈಗ.
ಸೊ ನೆಕ್ಸ್ಟ್ ಡೇ ಯುಗಾದಿ ಇತ್ತು ನೋಡಿರಿ. ಯುಗಾದಿ ಹಬ್ಬದ ದಿನ ಸ್ವಲ್ಪ ಲೇಟಾಗಿ ಹಾಕಾಕತ್ತೀನಿ ವ್ಲಾಗ್ಸನ್ನು, ದಯವಿಟ್ಟು ಕ್ಷಮಿಸ್ರಿ. ಇನ್ನು ನೆಕ್ಸ್ಟ್ ಏನು ವ್ಲಾಗ್ ಬರ್ತಾವಲ್ಲ ಅದು ಫ್ರೆಶ್, ಅಂದರೆ ಈ ರೀಸೆಂಟಾಗಿ ಹಿಂದಿನ ದಿನದ ವ್ಲಾಗ್ನ ಹಾಕ್ತೀನಿ ನಾನು ನೆಕ್ಸ್ಟ್. ಇದು ಒಂದು ಸ್ವಲ್ಪ ಯುಗಾದಿ ಹಬ್ಬದ ದಿನ ಹಬ್ಬದ ವ್ಲಾಗ್ ಇವಾಗ ನಾನು ಅಪ್ಲೋಡ್ ಮಾಡತ್ತೀನಿ, ಯಾಕಂದ್ರೆ ಟೈಮೇ ಸಿಕ್ಕಿಲ್ಲ, ಊರಿಂದ ಬಂದು ಸಿಕ್ಕಾಪಟ್ಟೆ ಕೆಲಸಗಳಿದ್ವು, ಈಗ ಎಡಿಟ್ ಮಾಡಿ ಹಾಕಾಕತ್ತೀನಿ. ನೆಕ್ಸ್ಟ್ ಯುಗಾದಿ ಹಬ್ಬದ ದಿನ ನೋಡಿರಿ, ಹೊಸ ಬಟ್ಟೆ ಹಾಕಿದ್ದೆ ಮಕ್ಕಳಿಗೆಲ್ಲ. ನಾವು ಒಂದು ಸ್ವಲ್ಪ ಹೊರಗೆ ಹೋಗಿ ಬಂದ್ವಿ, ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಅದಾದಮೇಲೆ ಅವತ್ತಿನ ದಿನಾನ ನಮ್ಮದು ಈವ್ನಿಂಗ್ ಐದು ಗಂಟೆಗೆ ಟ್ರೈನ್ ಇತ್ತು, ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗಿ ಬಂದ್ವಿ. ಇವಾಗ ಒಂದು ಐದು ಗಂಟೆದು ಟ್ರೈನ್ ಇತ್ತು, ಶಿವಮೊಗ್ಗಕ್ಕೆ ಒಂದು ನೈನ್ ಓ ಕ್ಲಾಕಿಗೆ ಹೋಗಿ ತಲುಪುವಂಗಿತ್ತು. ಬಟ್ ಏನಾಯ್ತಂದ್ರೆ ಟ್ರೈನ್ ಫುಲ್ ಲೇಟ್ ಆಗಿಬಿಡ್ತು. ಐದು ಗಂಟೆಗೆ ಇರೋ ಟ್ರೈನ್ ಸೆವೆನ್ ತರ್ಟಿಗೆ ಬಂದುಬಿಡ್ತು. ಅಲ್ಲಿವರೆಗೂ ವೇಟ್ ಮಾಡೀವಿ. ಅವತ್ತಿನ ದಿನ ಅಂತೂ ಫುಲ್ಲು ರಶ್. ಆಮೇಲೆ ಸ್ಟೇಷನ್ ಹತ್ರ ನೋಡಿರಿ, ಒಂದು ಮಾವಿನ ಗಿಡದೊಳಗೆ ಎಷ್ಟು ಚೆನ್ನಾಗಿ ಮಾವಿನಕಾಯಿ ಎಷ್ಟು ಚೆನ್ನಾಗಿ ಸುರಿದು ಸುರಿದು ಬಿದ್ದವು ನೋಡಿರಿ. ಟ್ರೈನಿಗೆ ಕಾದು ಕಾದಂತೂ ಸಾಕಾಗಿ ಹೋಯ್ತು ನಮ್ಗೆ.
ಇನ್ನು ಫಿಫ್ಟೀನ್ ಮಿನಿಟ್ಸ್ರೊಳಗೆ ಟ್ರೈನ್ ಬರ್ತೈತಿ ಅಂದಮೇಲೆ ಫಿಫ್ಟೀನ್ ಮಿನಿಟ್ಸ್ನೊಳಗೆ ನಮ್ಮದು ಪ್ಲ್ಯಾಟ್ಫಾರ್ಮ್ದು ಅಲ್ಲಿ ಶೋ ಆಯ್ತು. ಅದಾದಮೇಲೆ ಮೇಲೆ ಹತ್ತಿ ಥರ್ಡ್ ಪ್ಲ್ಯಾಟ್ಫಾರ್ಮಿಗೆ ಬಂದು ನಿಂತ್ಕೊಂಡ್ವಿ. ನಿಂತಾದ್ಮೇಲೂ ಒನ್ ಅವರಿಗೆ ಬಂತು ಟ್ರೈನ್. ಒನ್ ಅವರ್ ನಾವು ಹಿಂಗೆ ನಿಂತೇವಿ. ಅಲ್ಲೆಲ್ಲೂ ಜಾಗನೂ ಇರಲಿಲ್ಲ ನಮ್ಮ ಪ್ಲ್ಯಾಟ್ಫಾರ್ಮ್ನಾಗ ಕುತ್ಕೊಳ್ಳೋಕೆ. ಇದ್ದರೂ ಯು ಪಿ ಸೈಡ್ ಹೋಗೋರೆಲ್ಲ ಸಿಕ್ಕಾಪಟ್ಟೆ ತುಂಬ್ಕೊಂಡ್ಬಿಟ್ಟಿದ್ರು. ಒಂಚೂರು ಜಾಗ ಇರಲಿಲ್ಲ ಕುತ್ಕೊಳ್ಳೋಕೆ. ಹಿಂಗೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಟೈಮ್ ಪಾಸ್ ಏನಾದ್ರು ಮಾಡಿಸ್ಕೊಂಡು ಫೋನೊಳಗೆ ಒಂದು ಸ್ವಲ್ಪ ಸಾಂಗ್ಸ್ ಹಾಕಿ ಡ್ಯಾನ್ಸ್ ಮಾಡಂತ ಡ್ಯಾನ್ಸ್ ಮಾಡಕ್ಕೆ ಹಚ್ಚಿ ಏನೋ ಟೈಮ್ ಪಾಸ್ ಮಾಡಿದ್ವಿ. ಒಂದು ಗಂಟೆ ಕಳೆಯೋದ್ರೊಳಗೆ ಸಾಕಾಗೋಯ್ತು. ಒಂದು ಗಂಟೆ ಅಲ್ಲ, ಆ್ಯಕ್ಚುಲಿ ಕಳೆದಿದ್ದು ಮೂರು ಗಂಟೆ. ಮಿಡ್ ನೈಟ್ ನಾವು ಮನೆಗೆ ಹೋಗಿ ತಲುಪಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ನೋಡಿರಿ, ನೆಕ್ಸ್ಟ್ ಡೇ ಇದು ಮಂಗಳವಾರ ಇತ್ತಲ್ಲ, ಮಂಗಳವಾರ ನಾನು ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಯೂಶ್ವಲಿ ಇಲ್ಲಿದ್ರೆ ಶಿವಮೊಗ್ಗದೊಳಗಿದ್ರಾಗಲಿ ಬೆಂಗಳೂರಾಗಿದ್ದಾಗೂ ಅಷ್ಟೇ ಹೋಗಿ ಬರ್ತಿದ್ದೆ ಮಂಗಳವಾರ. ನೋಡಿರಿ, ನ ಯುಗಾದಿ ಹಬ್ಬ ನಮ್ಮ ಮನ್ಯಾಗ ಮಾಡ್ಲಾರ್ದು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ದೇವ್ರಿಗೆ ದೀಪಾನೂ ಹಚ್ಚಿಲ್ಲ. ಹೋಗುವಾಗ ಹೋಗಿ ದೀಪ ಹಚ್ಚಿ ಹೋಗಿದ್ದೆ ಪೂಜೆ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಡೇ ಪೂಜೆ ಕರೆಕ್ಟಾಗಿ ಎಲ್ಲ ದೇವ್ರು ವಾಶ್ ಮಾಡಿ ಹೊಸ್ಲ ತೊಳಗೆ ತೊಗೊಂಡ್ರಿ ನನ್ನ ಮಗಳು ಫುಲ್ ಸ್ನಾನ ಮಾಡಿಸ್ಬಿಟ್ಟೇನೆ ಕ್ಲೀನಾಗಿ. ಹೊಸ್ಲಿಗೆ ಕುಂಕುಮ ಆಲ್ರೆಡಿ ನಾನು ಹಚ್ಚಿ ಬಂದೀನಿ, ಅದನ್ನು ನೋಡ್ಕೊಂಡು ತಾನು ಹಚ್ತೀನಿ ಅಂಥೇಳಿ ತಾನು ಹಚ್ಚಾಕತ್ತಾಳ. ಅದನ್ನ ಹಚ್ಚಾದ್ಮೇಲೆ ನಾನು ದೇವ್ರ ಪೂಜೆ ಇನ್ನೂ ಮಾಡಿರಲಿಲ್ಲ. ನಾನು ಇವಳು ಇವಳಿಗೆ ರೆಡಿ ಮಾಡಿ ಹೊರಗೆ ಕಳಿಸಿ ನಾನು ಸ್ನಾನಕ್ಕೆ ಹೋಗಿ ನಾನು ಬಂದು ಪೂಜೆ ಮಾಡ್ಬೇಕಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದೆ. ಅಷ್ಟರೊಳಗೆ ತಾನು ಹೊಸಲಿಗೆಲ್ಲ ಕುಂಕುಮ ಎಲ್ಲ ಹಚ್ಚಿ ಇದು ಮಾಡಾಕತ್ತಿದ್ಲು. ಹಣೆಗೆಲ್ಲ ನಾನು ಏನೇನು ಮಾಡ್ತೀನಲ್ಲ ಎಲ್ಲ ಸೇಮ್ ಕಾಪಿ ಕಾಪಿ ಮಾಡ್ತಾಳೆ. ಕಾಪಿ ನಾನು ನೋಡ್ಕೊತಾಳೆ, ಆಮೇಲೆ ತಾನು ಅದೇ ಥರ ಮಾಡ್ತಾಳೆ. ಅದಾದಮೇಲೆ ಇದಾದಮೇಲೆ ನಾನು ಮನ್ಯಾಗ ಅವತ್ತಿನ ದಿನ ದೇವ್ರನ್ನೆಲ್ಲ ವಾಶ್ ಮಾಡೀನಿ ಅಂತ ಹೇಳಿದ್ನಲ್ಲ, ಕ್ಲೀನಾಗಿ ವಾಶ್ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿ ಹೋಗಿ ದೇವಸ್ಥಾನಕ್ಕಾದ್ರೂ ಹೋಗಿ ಬರೋಣ, ಹಬ್ಬ ಅಂತೂ ನಮ್ಮ ಮನ್ಯಾಗ ಮಾಡಲಿಲ್ಲ ಅಂಥೇಳಿ ಹೊರಗೆ ಹೋದ್ವಿ. ಅಟ್ಲೀಸ್ಟ್ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಐತಿ, ನಿಯರು ಇಲ್ಲ, ಅದು ದೂರ ಐತಿ, ಒಂದು ಫೈವ್ ಕಿಲೋಮೀಟ್ರ್ ಹೋಗಬೇಕು. ಪರವಾಗಿಲ್ಲ, ಹೋಗಿ ಬಂದ್ರೆ ದೇವಸ್ಥಾನಕ್ಕಾದ್ರೂ ಹೋಗಿ ಬಂದ್ರೆ ಅಂತ ಹೇಳಿ ಹೋಗಿ ಹೋಗಿದ್ವಿ. ರಾಘವೇಂದ್ರ ಸ್ವಾಮಿ ಟೆಂಪಲ್ಲು ಕ್ಲೋಸ್ ಆಗಿತ್ತು. ಅದರ ಪಕ್ಕಕ್ಕೆ ಒಂದು ಜ್ಯೂಸ್ ಅಂಗಡಿ ಇತ್ತು. ನನ್ನ ಮಗಳು ಏನೂ ತಿಂದಿರಲಿಲ್ಲ ಅವತ್ತು. ಎಷ್ಟು ಹಠ ಮಾಡಿದ್ಲಂದ್ರೆ ಟಿಫಿನ್ ಮಾಡೋಕೆ ಒಂಚೂರು ಟಿಫಿನ ಮಾಡಲಿಲ್ಲ. ನಾವು ಟಿಫಿನ್ ತಿನ್ಕೊಂಡು ಹೊರಗೆ ಬಂದ್ವಿ. ಯಾಕಂದ್ರೆ ನಾವು ಬಿಟ್ಟಿದ್ದ ಒಂಬತ್ತುವರೆ ಹತ್ತು ಗಂಟೆಗೆ ಮನೆ. ಅದಕ್ಕಾಗಿ ಈಕಿಗೆ ಜ್ಯೂಸ್ ಆದರೂ ಕುಡ್ಸೋಣ ಅಂಥೇಳಿ ಇಲ್ಲೇ ಪಕ್ಕಕ್ಕೆ ಒಂದು ಜ್ಯೂಸ್ ಅಂಗಡಿ ಇತ್ತು, ಜ್ಯೂಸ್ ಕುಡಿಸ್ಕೊಂಡು ನೆಕ್ಸ್ಟ್ ಹೋಗೋಣ ಅಂಥೇಳಿ ರೆಡಿ ಆಗತ್ತಿದ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಮಗಳು ಮೂವರು ಜ್ಯೂಸ್ ಕುಡಿದು ಮತ್ತು ಬೇರೆ ಗುಡಿಗೆ ಹೋಗೋಣ ಅಂಥೇಳಿ ಯೋಚನೆ ಮಾಡತ್ತಿದ್ವಿ. ರಾಗಿ ಗುಡ್ಡಕ್ಕೆ ಹೋಗೋಣ ಅಂದರೆ ರಾಗಿಗುಡ್ಡ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂಥೇಳಿ ಡಿಸೈಡ್ ಮಾಡ್ಕೊಂಡಿದ್ವಿ. ಸ್ವಲ್ಪ ಜ್ಯೂಸ್ ಕುಡಿದು ಹೋಗೋಣ ಅಂಥೇಳಿ. ಫುಲ್ ಹೊಟ್ಟೆ ಎಲ್ಲ ಟಿಫಿನ್ ಮಾಡಿ ಫುಲ್ ಆಗಿತ್ತು, ಆದರೂ ಕೂಡ ಜ್ಯೂಸ್ ಕುಡಿದ್ವಿ. ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಪ್ರೈಸ್ ಒಳಗೆ ಜ್ಯೂಸ್ ಆಮೇಲೆ ಮಿಲ್ಕ್ ಶೇಕ್ ಎಲ್ಲ ಸಿಗ್ತೈತಿ, ಮಸ್ತ್ ಇರ್ತೈತಿ. ಅಷ್ಟರೊಳಗೆ ನಮ್ಮ ಮನೆಯವ್ರಿಗೆ ಇದು ಬುಕ್ ಹೌಸ್ ಅಂದ್ರೆ ಬುಕ್ ಗ್ಯಾಲರಿ ಅಂದ್ರೆ ಇದು ಲೈಬ್ರರಿ ಕಣ್ಣಿಗೆ ಕಾಣಿಸ್ತು. ಒಂದು ರೌಂಡ್ ಹೋಗಿ ಆಮೇಲೆ ಗುಡಿಗೆ ಹೋಗೋಣ ಬಾ ಅಂಥೇಳಿ ಅವ್ರಿಗೆ ಲೈಬ್ರರಿ ಗಿಬ್ರಿ ಏನಾರ ಸಿಕ್ಬಿಟ್ರೆ ಹೋದ್ರಂದ್ರೆ ಮುಗೀತು, ಒಂದು ತಾಸು ಬರಂಗೇ ಇಲ್ಲ ಹೊರಗೆ. ನನಗೂ ಒಂದು ಸ್ವಲ್ಪ ಬುಕ್ಸ್ ಬೇಕಾಗಿತ್ತು ಅಂಥೇಳಿ ಹೋದೆ. ಹೋಗಿ ನೋಡಿದೆ ಈ ಶಾಪ್ ಒಳಗೆ ಶಿವಮೊಗ್ಗ ಒಳಗೆ ಡಯಾನಾ ಬುಕ್ ಗ್ಯಾಲರಿ ಅಂತ ಐತಿ ತಿಲಕ್ ನಗರ್ ಒಳಗೆ. ಏನು ಮಸ್ತ್ ಐತಂದ್ರೆ ಇಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟಂಥ ಯಾವುದೇ ವಸ್ತು ಆಗಲಿ, ಮಕ್ಕಳಿಗೆ ಸಂಬಂಧಪಟ್ಟಂಥ ಈಗ ಪ್ರಾಜೆಕ್ಟ್ಸ್ ಎಲ್ಲ ಕೊಟ್ಟಿರ್ತಾರೆ, ಒಂದೊಂದು ಸಾಮಾನು ಸಿಗೋದೇ ಇಲ್ಲ ಬೇರೆ ಲೋಕಲ್ ಶಾಪ್ ಒಳಗೆ. ಈ ಶಾಪ್ ಒಳಗೆ ಎಲ್ಲನೂ ಅವೈಲೇಬಲ್. ಏನು ಒಂದು ಪಿನ್ನಿಂದ ಒಂದು ಪಿನ್ನಷ್ಟು ವಸ್ತುವಿಂದ ಹಿಡಿದು ದೊಡ್ಡ ವಸ್ತುವರೆಗೂ ಎಲ್ಲ ಅವೈಲೇಬಲ್ ಅದಾವೆ. ನೀವು ಯಾರಾದರೂ ಶಿವಮೊಗ್ಗದಿಂದ ನೋಡಕತ್ತಿದ್ರೆ ಈ ಬುಕ್ ಗ್ಯಾಲರಿ ಬಗ್ಗೆ ನಿಮಗೂ ಗೊತ್ತಿದ್ರೆ ಕಾಮೆಂಟ್ನಾಗ ಒಂದು ಕಾಮೆಂಟ್ ಮುಖಾಂತರ ಬರ್ದು ತಿಳಿಸ್ರಿ. ನನಗಂತೂ ಈ ಶಾಪ್ ಭಾಳ ಇಷ್ಟ ಆಯಿತು. ಬಟ್ ಅವತ್ತಿನ ದಿನ ನಾನು ಏನು ತೊಗೊಳ್ಳೋ ಅಷ್ಟು ಪೇಷನ್ಸ್ ಒಳಗಿರಲಿಲ್ಲ, ಯಾಕಂದ್ರೆ ನಾನು ಗುಡಿಗೆ ಹೋಗುವಂಥ ಮೂಡ್ನಾಗಿದ್ದೆ. ಸೊ ಅದಕ್ಕಾಗಿ ಏನೂ ತೊಗೊಳ್ಳಿಲ್ಲ. ತೊಗೊಳ್ಳೋ ಸಿಕ್ಕಾಪಟ್ಟೆ ವಸ್ತು ಇಲ್ಲಿದ್ದು ನಾನು ತೊಗೊಳ್ಳುವಂಥವು. ಬಟ್ ಇಲ್ಲಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಕೆ ನಂಗೆ ಇಷ್ಟ ಇರಲಿಲ್ಲ, ಯಾಕಂದ್ರೆ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ನಾವು ಹೋಗೋದು ಹನ್ನೊಂದು ಗಂಟೆ ಆಗಿತ್ತು. ಇನ್ನು ದೇವ್ರ ಬಾಗಿಲು ಹಾಕಿ ಬರತ್ತ ಅಂಥೇಳಿ ಜಸ್ಟ್ ಒಂದು ರೌಂಡ್ ಹೊಡೆದು ಮತ್ತು ನೋಡ್ರಿ ಇಲ್ಲಿ ಟೆಂಪಲ್ಗೆ ಬಂದ್ವಿ, ರಾಗಿಗುಡ್ಡ ಆಂಜನೇಯ ಸ್ವಾಮಿ ಟೆಂಪಲ್. ನೀವು ಯಾರಾದರೂ ಇಲ್ಲಿ ಬಂದಿದ್ರೆ ಶಿವಮೊಗ್ಗದವರು ಕಾಮೆಂಟ್ ಮಾಡಿ ತಿಳಿಸ್ರಿ. ನನಗೂ ಖುಷಿ ಆಕೈತಿ ಶಿವಮೊಗ್ಗದವರು ನೋಡ್ತಾರ ಅಂಥೇಳಿ. ಅವತ್ತು ಬಂದಿದ್ವಿ. ಇನ್ನೇನು ಬಾಗಿಲು ಹಾಕ್ತೈತಿ ಆಂಜನೇಯ ಸ್ವಾಮಿ ಟೆಂಪಲ್ ಮೇನ್ ಡೋರ್ ಆಗಲೇ ಕ್ಲೋಸ್ ಆಗಿತ್ತು. ಆ ಸೈಡಿಗೆ ಒಂದು ಡೋರ್ ಐತಿ. ಆ ಡೋರು ಅಯ್ಯೋ ನಾವು ಬೇಜಾರು ಮಾಡ್ಕೊಂಡ್ವಿ, ನಿಮ್ಮಿಂದ ಲೇಟ್ ಆತು ಅಂತೇಳಿ ನಮ್ಮ ಮನೆಯವ್ರಿಗೆ ಬೇಯಕತ್ತಿದ್ದೆ. ಅದು ಲೈಬ್ರಿಗೆ ಹೋಗಿದ್ಕೆ ಲೇಟ್ ಆತು, ಡೈರೆಕ್ಟಾಗಿ ಬಂದಿದ್ರೆ ಸಿಗ್ತಿತ್ತು ನಮ್ಗೆ ದರ್ಶನ ಅಂಥೇಳಿ. ಅಷ್ಟರೊಳಗೆ ಒಬ್ಬರು ಪೂಜಾರಿ ಬಂದು ಬರ್ರಿ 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 ಲಾಸ್ಟ್ ಒಂದು ಸತಿ ದರ್ಶನ ಮಾಡ್ಕೊಂಬಿಡು ಬರ್ರಿ, ನಿಮಗೋಸ್ಕರ ತೆಗ್ಯಾಕತ್ತೀನಿ ಅಂಥೇಳಿ ಕೀ ತೆಗೆದು ಒಳಗೆ ಕಳಿಸಿ. ಅದು ಹೆಂಗಂದ್ರೆ ಒಳಗೆ ಹೋದ ತಕ್ಷಣ ಎಷ್ಟು ಫೀಲ್ ನಮಗೆ ಗುಡ್ ಆತಂದ್ರೆ, ಅದು ಹಳೇ ಕಾಲದ ಆಂಜನೇಯನ ಸ್ವಾಮಿ ಟೆಂಪಲ್, ಅದಕ್ಕೆ ಅದ್ರೊಳಗೆ ಏನು ಶಕ್ತಿ ಐತೆ ಅನ್ನೋದು ನಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು. ಒಳಗೆ ಹೋದ್ಮೇಲೆ ಏನೋ ಒಂಥರ ಅಟ್ರ್ಯಾಕ್ಷನ್ ಇತ್ತು ಆ ಗುಡಿ ಒಳಗೆ. ಒಳಗೆ ಹೋಗಿ ಪೂರ ಗರ್ಭಗುಡಿ ಅಂತಾರಲ್ಲ ಅಲ್ಲಿ ಬಿಟ್ಟಿದ್ರು. ಅಲ್ಲಿ ಬಿಟ್ಟು ಅಲ್ಲಿ ಹೋಗಿ ನಮಸ್ಕಾರ ಮಾಡಿದ್ವಿ. ಏನೋ ಒಂಥರ ವೈಬ್ರೇಷನ್ ಆಗಿ ಆಗ್ಬಿಡ್ತು ನಮಗಂತೂ. ಅಲ್ಲಿ ಒಳಗೆ ಹೋಗಿ ನಮಸ್ಕಾರ ಮಾಡಿ ಹೊರಗೆ ಬಂದ್ವಿ. ಹೊರಗೆ ಬಂದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕಪ್ಪ ಅಂಥೇಳಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ವಿ. ನಾನು ಒಂದು ಸ್ವಲ್ಪ ಅಲ್ಲೇ ಸುತ್ತಾಡಕತ್ತಿದ್ದೆ, ಒಂದು ಸ್ವಲ್ಪ ವಿಡಿಯೋ ಶೂಟ್ ಮಾಡ್ಕೊಂಡು ಅಂಥೇಳಿ. ಅಲ್ಲೊಂದು ನನಗೆ ಆಂಜನೇಯನ ಸ್ಟ್ಯಾಚು ಕಣ್ಣಿಗೆ ಕಾಣಿಸ್ತು. ಏನು ಮಸ್ತ್ ಇತ್ತಂದ್ರೆ, ನಾನೇನಾದರೂ ಲೈಫ್ ಒಳಗೆ ಸ್ವಂತ ಮನೆ ಕಟ್ಸಿದ್ರೆ ನನ್ನ ಮನೆ ಹೊರಗೆ ಇದನ್ನು ಈ ಥರ ಸ್ಟ್ಯಾಚು ಹಾಕಿಸ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡು ಬಂದೆ. ಸೊ ಇಷ್ಟ ಆಗಿತ್ತು ರೀ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. Thank you.